ಗೊತ್ತಾಯಿತು. ಬಟ್ ಆದರೆ ಇನ್ನೊಂದು ಮಗುವನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ. ಸಾಕು ಅಂತ ಹೇಳ್ತಾ ಇದ್ರು ಅಶ್ವಿನಿ ಅವರು. ದೇವರಿಗೆ ಕೇಳಿಸ್ಲೇ ಇಲ್ವಾ ತಾಯಿಯ ಪ್ರಾರ್ಥನೆ ಅಂತ. ತಾಯಿಯ ಎದುರೇ ಮೊದಲ ಮಗ ಕಣ್ಮುಚ್ಚಿದ್ದ. ಆಸ್ಪತ್ರೆಗೆ ಸಾಗಿಸುವಾಗ ಇನ್ನೊಬ್ಬ ಮಗ ಈಗ ಸಾವನ್ನಪ್ಪಿದ್ದಾನೆ. ಆಸ್ಪತ್ರೆಗೆ ಹೋದ್ರೂ ಕೂಡ ಮಕ್ಕಳದ್ದೇ ಧ್ಯಾನವನ್ನ ಮಾಡ್ತಾ ಇದ್ದಾರೆ ತಾಯಿ. ನನ್ನ ಇಬ್ಬರು ಮಕ್ಕಳು ಎಲ್ಲಿ ಅಂತ ತಾಯಿ ಕೇಳ್ತಾ ಇದ್ದಾರೆ. ಪತ್ನಿ ಪ್ರಶ್ನೆಗೆ ಉತ್ತರಿಸೋದಕ್ಕೆ ಆಗದೆ ಪಾಪ ಗಂಡ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಕೈಗೂಡ್ಲೇ ಇಲ್ಲ ನೋಡಿ ಇಬ್ಬರು ಮಕ್ಕಳನ್ನ ಕಾಪಾಡುವಂತಹ ಅಶ್ವಿನಿಯವರ ಪ್ರಯತ್ನ. ಮಕ್ಕಳಿಗೆ ಏನೂ ಆಗಬಾರ್ದು ಅಂತ ಹೇಳಿ ಕೈಯನ್ನ ಅಡ್ಡಗಟ್ಟಿ ತಮ್ಮ ಪ್ರಾಣವನ್ನ ಕೂಡ ಪಣಕ್ಕಿಟ್ಟಿದ್ರು. ಬಟ್ ಆದ್ರೆ ಇಬ್ಬರೂ ಮಕ್ಕಳು ಬದುಕಿ ಉಳಿದಿಲ್ಲ ಅನ್ನುವಂಥದ್ದು ಆಕೆಗೆ ಗೊತ್ತಾದ್ರೆ ಆಕೆಯ ಪರಿಸ್ಥಿತಿ ಯಾವ ರೀತಿಯಾಗಿ ಇರಬಹುದು ಅನ್ನೋದನ್ನ ನಿಜಕ್ಕೂ ಯಾವುದೇ ತಾಯಿ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ದೇವರಿಗೆ ಪ್ರತಿಯೊಬ್ಬರೂ ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಆ ಭಾಗದ ಜನರು ಮತ್ತೆ ನ್ಯೂಸ್ನ ನೋಡ್ತಾ ಇದ್ದವರು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ರು, ಅಪ್ಪ ಭಗವಂತ ಆ ಮಗು ಬದುಕುಳಿಲಿ ಮತ್ತೆ ತಾಯಿ ಆದ್ರೂ ಬದುಕುಳಿಲಿ. ಒಂದು ಮಗು ಸ್ಥಳದಲ್ಲೇ ಸಾವನ್ನಪ್ಪಿದೆ, ಒಂದು ಮಗುವನ್ನ ತಾಯಿಯ ಒಡಲು ಕಳ್ಕೊಂಡಿದೆ, ಬಟ್ ಆದ್ರೆ ಇನ್ನೊಂದು ಮಗುವನ್ನ ದಯವಿಟ್ಟು ರಕ್ಷಣೆ ಮಾಡಪ್ಪ ಭಗವಂತ ಅಂತ ಹೇಳಿ ಬೇಡ್ಕೊಳ್ತಾ ಇದ್ರು ಜನ. ಬಟ್ ಆದ್ರೆ ಆ ಬೇಡಿಕೆ ದೇವರಿಗೆ ಮುಟ್ಲೇ ಇಲ್ಲ ಅಂತ ಕಾಣಿಸುತ್ತೆ. ತಾಯಿಯ ಆ ಒಂದು ತ್ಯಾಗ ದೇವರಿಗೆ ಇಷ್ಟ ಆಗ್ಲಿಲ್ಲ ಅಂತ ಕಾಣಿಸುತ್ತೆ. ಇಬ್ಬರೂ ಮಕ್ಕಳನ್ನ ತಾಯಿ ಕಳ್ಕೊಂಡಿದ್ದಾರೆ ಅಶ್ವಿನಿಯವರು. ನನ್ನ ಮಕ್ಕಳೆಲ್ಲಿ, ನನ್ನ ಮಕ್ಕಳು ಎಲ್ಲಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಪಾಪ ಮಕ್ಕಳು ಬದುಕುಳ್ದಿಲ್ಲ ಅನ್ನುವಂತಹ ವಿಚಾರ ಗಂಡ ಹೇಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ, ಕಣ್ಣೀರು ಹಾಕ್ತಾ ಇದ್ದಾರೆ. ಈ ಒಂದು ಘಟನೆ ನಡೆದಿರೋದು ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ. ತಾಯಿ ಏನೋ ಸಾವನ್ನ ಗೆದ್ದು ಬಂದ್ರು, ಬಟ್ ಆದ್ರೆ ಮಕ್ಕಳು ಬದುಕುಳ್ದಿಲ್ಲ. ಆಕೆ ಮಾಡಿದಂತಹ ಪ್ರಯತ್ನಗಳು ಕೂಡ ಫಲ ಕೊಟ್ಟಿಲ್ಲ. ದೇವರಿಗೆ ಹಿಡೀ ಶಾಪ ಹಾಕಬೇಕು, ಏನು ಹೇಳಬೇಕು ಈ ಸಂದರ್ಭದಲ್ಲಿ ಬಹಳ ನೋವಾಗತ್ತೆ. ಈ ರೀತಿಯಾದಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಆ ಇಬ್ಬರೂ ಮಕ್ಕಳನ್ನ ಬದುಕಿಸ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನಗಳು ಮತ್ತೆ ಸತತ 9 ಗಂಟೆಗಳಿಂದಲೂ ಕೂಡ ಆ ತಾಯಿ ಗೋಡೆಗೆ ಅಡ್ಡಲಾಗಿ ಇಟ್ಕೊಂಡಿದ್ರಲ್ಲ ಅವರ ಕೈ, ಅದ್ಯಾವುದೂ ಕೂಡ ದೇವರಿಗೆ ಕಾಣಿಸ್ಲಿಲ್ಲ ಅಂತ ಕಾಣಿಸುತ್ತೆ. ಇಬ್ಬರು ಮಕ್ಕಳನ್ನ ಕಾಪಾಡುವಂತಹ ಅಶ್ವಿನಿ ಅವರ ಪ್ರಯತ್ನ ಕೊನೆಗೂ ಕೈಗೂಡಿಲ್ಲ. ಮಕ್ಕಳಿಗೆ ಏನೂ ಆಗಬಾರ್ದಪ್ಪ ಅಂತ ಹೇಳಿ ಕೈಯನ್ನ ಅಡ್ಡ ಹಿಡಿದಿದ್ರು ಅಶ್ವಿನಿ ಅವರು. ದೇವರಿಗೆ ಕೇಳಿಸ್ಲಿಲ್ವಾ ತಾಯಿ ಪ್ರಾರ್ಥನೆ ಅಂತ ಹೇಳಿ. ತಾಯಿಯ ಒಡಲು ಈಗ ಎಷ್ಟು ಕಿಚ್ಚನ್ನ ಹೊತ್ತಿಸಬಹುದು ಅಂತ ಹೇಳಿ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಪುಟ್ಟ ಪುಟ್ಟ ಮಕ್ಕಳು ಇನ್ನೂ ಕೂಡ ಪ್ರಪಂಚವನ್ನ ನೋಡಬೇಕಾಯಿತು, ತಿಳ್ಕೊಳ್ಬೇಕಾಯಿತು, ಅಪ್ಪ ಅಮ್ಮನ ಜೊತೆ ಆಟ ಆಡಬೇಕಾಗಿದ್ದಂತಹ ಮಕ್ಕಳು ಈಗ ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಈ ಒಂದು ವಿಚಾರ ಕೇಳಿದ್ಮೇಲೆ ಅಶ್ವಿನಿ ಅವರ ಪರಿಸ್ಥಿತಿ ಮತ್ತು ಅವರ ಮನಸ್ಥಿತಿ ಯಾವ ರೀತಿಯಾಗಿ ಆಗಬಹುದು ಮತ್ತು ಅವರ ಪ್ರಜ್ಞೆ ತಪ್ಪುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಈಗಾಗಲೇ ಅರ್ಧ ಜೀವ ಆಗೋಗ್ಬಿಟ್ಟಿದೆ ತಾಯಿ ಅಶ್ವಿನಿ ಅವರ ಪರಿಸ್ಥಿತಿ. ಅರ್ಧ ಜೀವ ಬದುಕಬೇಕಾ ಬೇಡವಾ ಅನ್ನುವಷ್ಟರ ಮಟ್ಟಿಗೆ ಈಗ ಆಕೆಯ ಪರಿಸ್ಥಿತಿ ಇದೆ. ಯಾಕೆಂತಂದ್ರೆ ಹೊಟ್ಟೆಯಿಂದ ಮೇಲಭಾಗಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಿಲ್ಲ ಅನ್ನುವಂತಹ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರುವಂಥದ್ದು. ಬಟ್ ಆದರೆ ವೈದ್ಯರು ಕೂಡ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ, ಜೀವಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ, ಆಕೆ ಬದುಕುಳಿದಿದ್ದಾರೆ ಅಂತ ಹೇಳಿ. ಬಟ್ ಆದರೆ ಗೊತ್ತಿಲ್ಲ, ಈಗ ಆಸ್ಪತ್ರೆಗೆ ಸಾಗಿಸ್ತಾ ಇದ್ದಾರೆ ಆಕೆಯನ್ನ. ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಬೇಕು. ಚಿಕಿತ್ಸೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಏನ್ ಏರುಪೇರಾಗುತ್ತೋ ಅದು ಕೂಡ ಗೊತ್ತಿಲ್ಲ. ಯಾಕೆಂದ್ರೆ ನೋಡಿ, ಮಗುವನ್ನ ಬದುಕಿಸುವಂತಹ ಸಂದರ್ಭದಲ್ಲಿ ನಾವು ಕೂಡ ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ವಿ. ಆ ಮಗುವನ್ನ ಎತ್ಕೊಂಡು ಬರುವಂತಹ ದೃಶ್ಯವನ್ನ ಗಮನಿಸಿದ್ವಿ, ಮತ್ತೆ ಆಕ್ಸಿಜನ್ ಪೂರೈಕೆಯನ್ನ ಕೂಡ ಆ ಕಂದಮ್ಮನಿಗೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಆ ಮಗು ಉಸಿರಾಟ ಇತ್ತು ಅನ್ನೋದು ಕೂಡ ಗೊತ್ತಿರುವಂತಹ ವಿಚಾರ. ನಾವು ಕೂಡ ಅದನ್ನೇ ಪ್ರಾರ್ಥನೆ ಮಾಡ್ತಾ ಇದ್ವಿ, ಭಗವಂತ ಆ ಮಗು ಬದುಕಲಿ, ಒಂದು ಮಗುವನ್ನ ಕಳ್ಕೊಂಡಿದ್ದಾರೆ, ಆ ಇನ್ನೊಂದು ಮಗುವನ್ನಾದ್ರೂ ಬದುಕಿಸಪ್ಪ ಅಂತ ಹೇಳಿ. ಬಟ್ ಆದ್ರೆ ನಮ್ಮ ಪ್ರಾರ್ಥನೆ ಮತ್ತೆ ಆ ತಾಯಿಯ ಪ್ರಾರ್ಥನೆ ದೇವರಿಗೆ ಮುಟ್ಲೇ ಇಲ್ಲ ಅಂತ ಕಾಣಿಸುತ್ತೆ. ಇಬ್ಬರೂ ಮಕ್ಕಳನ್ನ ಇದೀಗ ಕಳ್ಕೊಂಡಿದ್ದಾರೆ. ಮಕ್ಕಳಿಗೆ ಏನೂ ಆಗಬಾರದು ಅಂತ ಹೇಳಿ ಸಾಕಷ್ಟು ಪ್ರಯತ್ನವನ್ನ ಪಟ್ಟರು ಅಶ್ವಿನಿ ಅವರು. ಅವರ ಜೀವವನ್ನೇ ಪಣಕ್ಕಿಟ್ಟರೂ ಕೂಡ ಪ್ರಯೋಜನ ಆಗಿಲ್ಲ. ಇನ್ನು ಆಕೆಯ ಮನಸ್ಸು ಯಾವ ರೀತಿಯಾಗಿ ಒಡೆದು ಹೋಗಿರಬಹುದು ಅಂತ ಹೇಳಿ ನಾವು ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಭಗವಂತ ನನ್ನನ್ನು ಕರ್ಕೊಂಡ್ರೂ ಪರವಾಗಿಲ್ಲ, ಮಕ್ಕಳನ್ನ ರಕ್ಷಿಸಪ್ಪ ಅಂತ ಹೇಳಿ ಬೇಡ್ಕೊಳ್ತಾ ಇದ್ರು ಅವರು. ಬಟ್ ಆದರೆ ಅದ್ಯಾವುದೂ ಕೂಡ ಆಗಿಲ್ಲ, ಪ್ರಾರ್ಥನೆಗಳು ಕೂಡ ಸಲ್ಲಿಸಿಲ್ಲ. ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ. ಈ ರೀತಿಯಾದಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಮಕ್ಕಳು ಬದುಕಬೇಕು ಅಂತ ನಿರೀಕ್ಷೆಗಳು ಕೂಡ ಇತ್ತು. ಬಟ್ ಆದರೆ ಒಂದು ಮಗುವಿನ ಪರಿಸ್ಥಿತಿ ನಮ್ಗೆ ಗೊತ್ತಿತ್ತು, ಒಂದಷ್ಟು ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇತ್ತು. ಯಾಕೆಂದರೆ ಆ ಮಗುವಿನ ಚಲನ ವಲನ ಏನೂ ಕೂಡ ಇರಲಿಲ್ಲ. ಆರುಷ್ ಇದೀಗ ಸಾವನ್ನಪ್ಪಿದ್ದಾನೆ. ಆರ್ಯನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದ ಮಗು. ಯಾಕೆಂತಂದ್ರೆ ಆ ಥರ ಆ ಮಗುವಿನ ಮೇಲೆ ಯಾವುದೇ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಬಂಡೆ ಬಿದ್ದುಬಿಟ್ಟಿತ್ತು ಆ ಮಗುವಿಗೆ. ಆ ಮಗುನ ನೋಡಿದಂತಹ ಸಂದರ್ಭದಲ್ಲೇ ಗೊತ್ತಾಗಿತ್ತು. ಬಟ್ ಆದರೆ ನಾವು ಖಚಿತಪಡಿಸ್ಕೊಳ್ಳದೆ ಏನೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಗುವಿನ ದೇಹ ಆಗಲೇ ನೀಲಿ ಭಾಗಕ್ಕೆ ತಿರುಗಿತ್ತು. ಬಟ್ ಆದರೆ ಇನ್ನೊಂದು ಮಗು ಆಟ ಆಡ್ತಾ ಇತ್ತು. ಅಂದರೆ ಆಟ ಆಡ್ತಾ ಇತ್ತು ಅಂದರೆ ಕಿರ್ಚ್ತಾ ಇತ್ತು, ಕೂಗ್ತಾ ಇತ್ತು. ಆ ಮಗು ಕೈಯೆಲ್ಲನೂ ಆಡಿಸ್ತಾ ಇತ್ತು. ನಾವು ಹಾಗೆ ಅಂದ್ಕೊಂಡ್ವಿ ಆ ಮಗು ಬದುಕುತ್ತೆ ಅಂಥೇಳಿ. ಬಟ್ ಆದರೆ ಕೊನೆಗೂ ಆ ಮಗು ಬದುಕಿ ಉಳಿದಿಲ್ಲ. ಮಕ್ಕಳಿಗೆ ಏನೂ ಆಗಬಾರ್ದು ಅಂತ ಪ್ರಯತ್ನ ಕೂಡ ಪಟ್ಟರು. ಬಟ್ ಆದರೆ ಅದು ಆ ದೇವರಿಗೆ ಇಷ್ಟ ಆಗಲಿಲ್ಲ ಅಂತ ಕಾಣಿಸುತ್ತೆ. ಎರಡೂ ಮಕ್ಕಳನ್ನು ಕೂಡ ಇದೀಗ ಕುಟುಂಬ ಕಳ್ಕೊಂಡಿದೆ. ಈಗ ಅಶ್ವಿನಿಯವರು ಸಾವನ್ನ ಗೆದ್ದು ಬಂದಿದ್ದಾರೆ. ಆಕೆಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಆಕೆಯೂ ಕೂಡ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕಾಲು ಕೂಡ ಎತ್ತೋದಕ್ಕೂ ಆಗ್ತಾ ಇಲ್ಲ, ದೇಹದ ಭಾಗವನ್ನ ಕೂಡ ಟರ್ನ್ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಪೆಟ್ಟಾಗಿದೆ. ಎಷ್ಟೇ ಕಾರ್ಯಾಚರಣೆ ಮಾಡೋದಕ್ಕೆ ಸಿಬ್ಬಂದಿಗಳು ಹರಸಾಹಸವನ್ನ ಕೂಡ ಪಟ್ಟರೂ ಸಕ್ಸಸ್ ಆಗಿಲ್ಲ. ಮತ್ತೆ ಕಾರ್ಯಾಚರಣೆ ಮಾಡೋದು ಕೂಡ ಲೇಟ್ ಆಯಿತು ಅಂತ ಕೂಡ ಹೇಳಲಾಗ್ತಾ ಇದೆ. ಬೆಳಿಗ್ಗೆ 5 ಗಂಟೆಯಿಂದಲೂ ಅಲ್ಲಿ ಸಿಲ್ಕ್ ಹಾಕ್ಕೊಂಡಿದ್ರು. ಮಧ್ಯಾಹ್ನ 1 ಗಂಟೆಗೆ ಕಾರ್ಯಾಚರಣೆ ಸಕ್ಸಸ್ ಆಯಿತು, ಮಗುವನ್ನ ರಕ್ಷಣೆ ಮಾಡಲಾಯಿತು. ಬಟ್ ಆದರೆ 1:45 ಅಷ್ಟರಲ್ಲಿ ಆ ಮಗು ಆಲ್ರೆಡಿ ತೀರ್ಕೊಂತು ಅಂತ ಹೇಳಿ ಗೊತ್ತಾಯಿತು. ಆ ಮಗು ಬದುಕುಳ್ದಿಲ್ಲ ಅನ್ನೋದು ಕೂಡ ಗೊತ್ತಾಯಿತು. ಬಹಳ ಸಮಯವನ್ನ ತೆಗೆದುಕೊಂಡ್ಬಿಟ್ರು ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಬಟ್ ಆದರೆ ಸಿಬ್ಬಂದಿಗಳು ಏನು ಮಾಡ್ತಾರೆ, ಅವ್ರ ಕೈಲ ಆದಷ್ಟು ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಮತ್ತೆ ಅಕ್ಕಪಕ್ಕದ ಸ್ಥಳೀಯರು ಕೂಡ ಸಾಥ್ ಕೊಟ್ಟರು. ಯಾಕೆಂತಂದ್ರೆ ಅಲ್ಲಿ ವೆಹಿಕಲ್ ಹೋಗೋದಕ್ಕೆ ಜಾಗ ಇಲ್ಲ, ಅತಿ ಎತ್ತರವಾದಂತಹ ಪ್ರದೇಶ. ವೆಹಿಕಲ್ ಹೋಗಬೇಕು ಅಂದರೆ ಸಾಕಷ್ಟು ಸಮಯವನ್ನ ಕೂಡ ತೆಗೆದುಕೊಳ್ಳುತ್ತೆ. ದಾರಿನೇ ಇಲ್ಲ ಅಂತಂದ್ರೆ ವೆಹಿಕಲ್ಸ್ ಹೇಗೆ ಹೋಗೋಕ್ಕೆ ಸಾಧ್ಯ? ನೋಡಿ, ರಕ್ಷಣೆ ಮಾಡಿ ಆಕೆಯನ್ನ ಆಂಬ್ಯುಲೆನ್ಸ್ ಕಡೆಗೆ ಕೊಂಡೊಯ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇಮಿಡಿಯೇಟ್ ಆಗಿ ಅವ್ರನ್ನ ರಕ್ಷಣೆ ಮಾಡಿದ ತಕ್ಷಣ ವೈದ್ಯರು ಚೆಕಪ್ ಮಾಡೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಕೆಳಗಡೆ ಇದ್ದಾರೆ ವೈದ್ಯರು, ಆಂಬ್ಯುಲೆನ್ಸ್ ಕೂಡ ಇದೆ. ಇಮಿಡಿಯೇಟ್ ಆಗಿ ಆಂಬ್ಯುಲೆನ್ಸ್ಗೆ ರವಾನೆ ಮಾಡ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಬಟ್ ಆದರೆ ನಿಜಕ್ಕೂ ಬೇಸರದ ಸಂಗತಿ, ಈ ಮಗು ಬದುಕಿ ಉಳಿದಿಲ್ಲ ಅನ್ನೋದು.